ನಮಸ್ಕಾರ. ಇದು 1 ಎಕರೆ 3 ಗುಂಟೆ ಒಂದು ಖಾಲಿ ಲ್ಯಾಂಡು. ನೋಡಿ, ಅಲ್ಲೇನು ದಿಬ್ಬ ಕಾಣ್ತಿದೆ, ಅಲ್ಲಿಂದ ನೋಡಿ ದಿಬ್ಬ ಕಾಣ್ತೈತಲ್ಲ ಅಲ್ಲಿಂದ. ಇದು ಸ್ಟೇಟ್ ಹೈವೇಯಿಂದ ಒಂದು 250 ಮೀಟ್ರಲ್ಲಿರುವಂಥದ್ದು. ಸ್ಟೇಟ್ ಹೈವೇ ಇಂದ 250 ಮೀಟ್ರಲ್ಲಿರುವಂಥದ್ದು. ಏನು ವ್ಯವಸಾಯ ಮಾಡಿಲ್ಲ, ಖಾಲಿ ಬಿಟ್ಟಿದ್ದಾರೆ. ಭೂಮಿ ಚೆನ್ನಾಗಿದೆ, ಭೂಮಿ ಚೆನ್ನಾಗಿದೆ ನೋಡಿ, ಸುತ್ತ ಚೆನ್ನಾಗಿದೆ ಸರ್ ಭೂಮಿ. ನೋಡಿ, ಎಲ್ಲ ತೆಕ್ಕಲು ಬಾಕ್ಸ್ ಇದ್ದಂಗಿದೆ ಜಾಗ. ರೋಡ್ ಪಾಯಿಂಟು, ರೋಡ್ಗೆ ಸುಮಾರು ಒಳ್ಳೆ ಸಿಗುತ್ತೆ. ಈಸ್ಟ್ ಫೇಸ್ ಇದೆ ರಸ್ತೆ. ನೋಡಿ ಸರ್, ಎಲ್ಲ ಖಾಲಿ ಬಿಟ್ಟಿದ್ದಾರೆ. ವ್ಯವಸಾಯ ಮಾಡಿದ್ರೆ ಅದ್ಭುತವಾಗಿರುತ್ತೆ ಸರ್ ಜಾಗ, ಒಳ್ಳೆ ಚೆನ್ನಾಗಿದೆ. ಭೂಮಿ ಬಂದು ಜನರಲ್ ಲ್ಯಾಂಡ್ ಇದೆ, ಲೀಗಲ್ ಇದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. 209 NH 209 NH Kanakapura Malavalli ರೋಡಿಂದ ಸುಮಾರು ಒಂದು 4 ಕಿಲೋಮೀಟ್ರ್ ವ್ಯಾಪ್ತಿಲಿರುವಂಥ ಒಂದು ಜಾಗ. ನೋಡಿ, ಭೂಮಿ ಕೆಂಪು ಮತ್ತು ಮರಳು ಮಿಶ್ರಿತ ಭೂಮಿ. ಒಳ್ಳೆ ವ್ಯವಸಾಯ ಇಲ್ಲಿ ತೆಂಗು, ಬಾಳೆ, ಅಡಿಕೆ ಇನ್ನಿತರ ಬೆಳೆಗಳನ್ನ ಬೆಳೆಯುವಂಥದ್ದು ಚೆನ್ನಾಗಿದೆ. ಕಬ್ಬು ಬೆಳಿಬೋದು, ಭತ್ತ ಬೆಳಿಬೋದು ನೀವು. ತುಂಬ ಚೆನ್ನಾಗಿದೆ ಸರ್ ಜಾಗ. ನೋಡಿ, ಭೂಮಿ ಎಲ್ಲ ಚೆನ್ನಾಗಿದೆ, ಖಾಲಿ ಬಿಟ್ಟಿದ್ದಾರೆ, ಯಾವುದೇ ಥರ ವ್ಯವಸಾಯ ಮಾಡಿಲ್ಲ. ರೋಡು ಕೂಡ ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ ಸುಮಾರು ಒಂದು 82 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ 60 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಇದು 30 ಅಡಿ ರಸ್ತೆ, ಇದು 30 ಅಡಿ ರಸ್ತೆ ಇದೆ ಸರ್. ನೋಡಿ, ಪಕ್ಕದಲ್ಲೆಲ್ಲ ವ್ಯವಸಾಯ ಮಾಡಿಕೊಂಡು ಒಳ್ಳೆ ಹುಲ್ಲು, ತೋಟಗಳು, ಒಳ್ಳೆ ಲೊಕೇಶನ್ ನೋಡಿ ಸರ್. ಲೊಕೇಶನ್ ನೋಡಿ ಸರ್, ತುಂಬ ಚೆನ್ನಾಗಿದೆ ಸರ್ ಜಾಗ, ಅದ್ಭುತವಾಗಿದೆ. ಅರ್ಜೆಂಟ್ ಸೇಲಿದೆ. ನಮಸ್ಕಾರ.